ಹಾಯ್, ಎಲ್ಲರಿಗೂ ನಮಸ್ಕಾರ. RCB versus Lucknow Super Giants ನಾಳೆ ನಡೀತಾ ಇರುವಂಥ ಈ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ ಪ್ಲೇಯಿಂಗ್ 11ಗೆ ಸಿಕ್ಸರ್ ಕಿಂಗ್ ಎಂಟ್ರಿ ಕೊಡುವಂಥ ಸಮಯ ಆಗಿದೆ ಅಂತಲೇ ಹೇಳ್ಬೋದು. ಲಕ್ನೋ ವಿರುದ್ಧ ಕಣಕ್ಕಿಳಿಯಲಿರುವ ಆ ಸಿಕ್ಸರ್ ಕಿಂಗ್ ಯಾರು, ಎಷ್ಟನೇ ಕ್ರಮಾಂಕದಲ್ಲಿ ಆಡ್ತಾರೆ, ಯಾರ ಬದಲಿಗೆ ಬರ್ತಾರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಇದೀಗ IPL 2025ರಿಂದ ನಮ್ಮ ಕರ್ನಾಟಕದ ಪ್ಲೇಯರ್ ದೇವದತ್ತ ಪಡಿಕಲ್ ಅವರು ರೂಲ್ಡ್ ಔಟ್ ಆದ ಬಳಿಕ ನಮ್ಮ RCB ತಂಡದ ಪ್ಲೇಯಿಂಗ್ 11ನಲ್ಲಿ ಮತ್ತೊಬ್ಬ ಇಂಡಿಯನ್ ಗನ್ ಬ್ಯಾಟರ್ ಬೇಕಾಗಿದ್ದಾರೆ. ಇದರಿಂದಾಗಿ ಈ ಒಬ್ಬ ಸಿಕ್ಸರ್ ಕಿಂಗ್ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯಕ್ಕೆ ನಮ್ಮ RCB ತಂಡದ ಪರವಾಗಿ ಪ್ಲೇಯಿಂಗ್ 11ನಲ್ಲಿ ಕಣಕ್ಕಿಳಿಯಲಿದ್ದಾನೆ ಅಂತಲೇ ಹೇಳ್ಬೋದು. ಇದೀಗ ಇಂಡಿಯನ್ ಪ್ಲೇಯರ್ಸ್ ಇಬ್ಬರು ಗನ್ ಬ್ಯಾಟರ್ಸ್ ನಮ್ಮ RCB ತಂಡದ ಕಡೆಗೆ ಇದ್ದಾರೆ. ಒಬ್ಬರು ರೀಪ್ಲೇಸ್ಮೆಂಟ್ ಆಗಿ ಬಂದಿರುವಂಥ ಮಯಾಂಕ್ ಅಗರ್ವಾಲ್, ಇನ್ನೊಬ್ಬರು swastikchikara. ಇದರಲ್ಲಿ ಯಾರಿಗೆ ಅವಕಾಶವನ್ನು ಕೊಡ್ತಾರೆ ಅಂತ ನೋಡ್ತಾ ಬರೋದಾದ್ರೆ swastikchikara ಅವರು ಮೇಲುಗೈ ಸಾಧಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕಂದ್ರೆ swastikchikara ಅವರನ್ನು ನಮ್ಮ RCB ತಂಡ IPL 2025ರ ಮೆಗಾ ಆಕ್ಷನ್ನಲ್ಲಿಯೇ ಖರೀದಿ ಮಾಡಿಕೊಳ್ತು. ಇವರು ನಮ್ಮ RCB ತಂಡದ ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಇಷ್ಟು ದಿನಗಳ ಕಾಲ ಇರೋದ್ರಿಂದ ಇವರಿಗೆ ನಮ್ಮ RCB ತಂಡದ ಗೇಮ್ ಪ್ಲಾನ್ಸ್ಗಳು ಎಲ್ಲವೂ ಕೂಡ ಗೊತ್ತಿವೆ. ಜೊತೆಗೆ ಇವರು ಕೂಡ ಗನ್ ಬ್ಯಾಟರ್ ಆಗಿರೋದ್ರಿಂದ ಇಲ್ಲಿ ದೇವದತ್ತ ಪಡಿಕಲ್ ಅವರ ಬದಲಿಗೆ ಮೂರನೇ ಕ್ರಮಾಂಕದಲ್ಲಿ RCB ತಂಡಕ್ಕೆ swastikchikara ಅವರು ಆಡಲಿದ್ದಾರೆ ಅಂತಲೇ ಹೇಳ್ಬೋದು. ಮಯಾಂಕ್ ಅಗರ್ವಾಲ್ ಅವರನ್ನು ಆಡಿಸಬಹುದು ಅಲ್ವಾ ಅಂತ ಕೇಳೋದಾದ್ರೆ, ಮಯಾಂಕ್ ಅಗರ್ವಾಲ್ ಅವರು ಈಗ ತಾನೇ ನಮ್ಮ RCB ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಸೇರ್ಕೊಂಡಿದ್ದಾರೆ. ಇವರಿಗೆ ನಮ್ಮ RCB ತಂಡದ ಗೇಮ್ ಪ್ಲಾನ್ಸ್ಗಳು ಯಾವ ರೀತಿಯಾಗಿದೆ ಅನ್ನೋದು ಇವರಿಗೆ ಅಷ್ಟೊಂದು ಗೊತ್ತಿಲ್ಲ. ಇದರಿಂದಾಗಿಯೇ ನಮ್ಮ RCB ತಂಡಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯಕ್ಕೆ swastikchikara ಅವರು ಮೂರನೇ ಕ್ರಮಾಂಕದಲ್ಲಿ ಆಡಲಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ನಮ್ಮ RCB ತಂಡದ ಮೆಂಟರ್ ಆಗಿರುವಂಥ ದಿನೇಶ್ ಕಾರ್ತಿಕ್ ಅವರು ಇವರಿಗೆ ನೆಟ್ ಪ್ರಾಕ್ಟೀಸ್ನಲ್ಲಿ ಅಭ್ಯಾಸವನ್ನು ಮಾಡಿಸ್ತಾ ಇದ್ದಾರೆ. ಇದರಿಂದಾಗಿ swastikchikara ಪಕ್ಕ ಲಕ್ನೋ ವಿರುದ್ಧ ಎಂಟ್ರಿ ಕೊಡಲಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. swastikchikara ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.